ನಟ ದರ್ಶನ್ರ ಆರೋಗ್ಯವನ್ನ ವಿಚಾರಿಸಿದ್ದಾರಂತೆ ಪವಿತ್ರ ಗೌಡ. ಪವಿತ್ರ ಗೌಡ ಬೆನ್ನು ತಟ್ಟಿ ಸಂತೈಸಿದ್ದಾರೆ ನಟ ದರ್ಶನ್. ಕೋರ್ಟ್ ಹಾಲ್'ನಲ್ಲಿ ದಚ್ಚು-ಪವಿ ಪರಸ್ಪರ ಮಾತುಕತೆ. ನಟ ದರ್ಶನ್ ಆರೋಗ್ಯವನ್ನ ಒಂದು ಕಡೆ ಪವಿತ್ರ ಗೌಡ ವಿಚಾರಿಸಿದ್ರೆ, ಪವಿತ್ರ ಗೌಡರ ಬೆನ್ನು ತಟ್ಟಿ ಸಂತೈಸಿದ್ದಾರೆ ನಟ ದರ್ಶನ್. ಬರೋಬ್ಬರಿ 6 ತಿಂಗಳ ಬಳಿಕ ಮುಖಾಮುಖಿಯಾಗಿದ್ದಾರೆ ದರ್ಶನ್ ಹಾಗೂ ಪವಿತ್ರ. ಇನ್ನು ಪವಿತ್ರ ದರ್ಶನ್ ಸೇರಿದಂತೆ 17 ಆರೋಪಿಗಳಿಗೆ ಕೋರ್ಟ್ಗೆ ಈಗಾಗಲೇ ಬರುವಂತೆ ಸೂಚನೆ ಕೊಡಲಾಗಿತ್ತು. ಇದೀಗ ಕೋರ್ಟ್ಗೆ ಹಾಜರಾಗಿರುವಂತಹ 17 ಮಂದಿ ಇದೀಗ ಬೆಂಗಳೂರಿನ ಸೆಷನ್ ಕೋರ್ಟ್ನಲ್ಲಿ ಹಾಜರಾಗಿದ್ರು. ಫೆಬ್ರವರಿ 25ಕ್ಕೆ ವಿಚಾರಣೆಯನ್ನ ಸದ್ಯಕ್ಕೆ ಸೆಷನ್ಸ್ ಕೋರ್ಟ್ ಮುಂದೂಡಿದೆ. ಕೋರ್ಟ್ಗೆ ಬರುವಂತಹ ವೇಳೆ ದರ್ಶನ್ ಜೊತೆ ಧನ್ವೀರ್ ಅವರು ಕೂಡ ಆಗಮಿಸಿದ್ರು. ಹೊರ ರಾಜ್ಯಗಳ ದೇವಾಲಯಗಳಿಗೆ ಹೋಗೋದಕ್ಕೆ ಅವಕಾಶವನ್ನ ನೀಡಿ ಅಂತ ಅನುಮತಿ ಕೋರಿ ಕೋರ್ಟ್ಗೆ ಇದೀಗ ಪವಿತ್ರ ಗೌಡ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ ಎನ್ನುವಂತಹ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಬೆಂಗಳೂರಿನ ಸೆಷನ್ಸ್ ಕೋರ್ಟ್ಗೆ ಈ 17 ಆರೋಪಿಗಳು ಹಾಜರಾಗಿದ್ದು, ಫೆಬ್ರವರಿ 25ಕ್ಕೆ ಮುಂದಿನ ಅರ್ಜಿ ವಿಚಾರಣೆಯನ್ನ, ಮುಂದಿನ ವಿಚಾರಣೆಯನ್ನ ಇದೀಗ ಕೋರ್ಟ್ ಕೂಡ ಕೊಟ್ಟಿರುವಂಥದ್ದು. ಕೋರ್ಟ್ನಲ್ಲಿ ಇಂದು ದರ್ಶನ್ ಪವಿತ್ರ ಗೌಡ ಮುಖಾಮುಖಿಯಾಗಿದ್ದಾರೆ. ಇದೇ ಮೊದಲ ಬಾರಿಗೆ, ಅಂದ್ರೆ 6 ತಿಂಗಳ ಬಳಿಕ ಇದೇ ಮೊದಲ ಬಾರಿಗೆ ಒಬ್ಬರು ಇನ್ನೊಬ್ಬರ ಎದುರು ಬದುರು ಆಗಿರುವಂಥದ್ದು. ಬೇಲ್ ಪಡೆದುಕೊಂಡಂತಹ ಬಳಿಕ ಪ್ರಕರಣದ ವಿಚಾರಣೆಗಾಗಿ ಎಲ್ಲಾ ಆರೋಪಿಗಳು ಕೋರ್ಟ್ಗೆ ಇವತ್ತು ಹಾಜರಾಗಿದ್ರು. ಇದೇ ವೇಳೆ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು ಕೂಡ ಕೋರ್ಟ್ಗೆ ಆಗಮಿಸಿದ್ರು. ಇಂಥದ್ದೊಂದು ಸಂದರ್ಭದಲ್ಲಿ ಬೆನ್ನು ನೋವಿನಿಂದ ಬಳಲ್ತಾ ಇರುವಂತಹ ನಟ ದರ್ಶನ್ ಆರೋಗ್ಯವನ್ನ ಪವಿತ್ರ ಗೌಡ ಅವರು ವಿಚಾರಿಸಿದ್ದಾರೆ. ಆರೋಗ್ಯದ ಕಡೆ ಗಮನ ಇರಲಿ ಅನ್ನುವಂತಹ ಕಾಳಜಿಯ ಮಾತನ್ನ ಕೂಡ ನಟಿ ಪವಿತ್ರ ಗೌಡ ದರ್ಶನ್ಗೆ ಹೇಳಿರುವಂತಹದ್ದು. ಪವಿತ್ರ ಗೌಡಳ ಮಾತಿಗೆ ಹೆಚ್ಚು ಮಾತನಾಡಿಲ್ಲ ದಚ್ಚು, ಖಂಡಿತವಾಗಿಯೂ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತೇನೆ, you take care ಅಂತ ಹೇಳಿದ್ದಾರೆ. ನೀನು ಕೂಡ ಆರೋಗ್ಯವನ್ನ ನೋಡ್ಕೊಂಡಿದ್ದಾರೆ ನಟ ದರ್ಶನ್. ಈ ವೇಳೆ ಪವಿತ್ರ ಗೌಡ ಅವರು ಭಾವುಕರಾದ್ರು ಎನ್ನುವಂತಹ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಇನ್ನು ದರ್ಶನ್ ಪವಿತ್ರ ಗೌಡರ ಬೆನ್ನು ತಟ್ಟಿ ಸಂತೈಸಿದ ಪ್ರಸಂಗವೂ ನಡೆದಿದೆ. ಹೀಗೆ ಭಾವುಕರಾಗೋಕೆ ಕಾರಣವನ್ನ ನೋಡುತ್ತಾ ಇದ್ರೆ ಇಷ್ಟೆಲ್ಲ ಆಗ್ಬಿಡುತ್ತಲ್ಲ, ನಡಿಬಾರ್ದೆಲ್ಲವೂ ನಡೆದು ಹೋಯ್ತಲ್ಲ, ಏನೋ ಮಾಡೋದಕ್ಕೆ ಹೋಗಿ ಜೈಲು ಶಿಕ್ಷೆಯನ್ನ ಅನುಭವಿಸ್ಬೇಕಾಯ್ತಲ್ಲ, ಇದೀಗ ವಿಚಾರಣೆ ಬೇರೆ ಇನ್ನು ಮುಂದೆ ನಡೆಯುತ್ತೆ, ಇನ್ನು ಇದು ಎಷ್ಟು ತಿಂಗಳು ಎಷ್ಟು ವರ್ಷ ನಡೆಯುತ್ತೋ ಗೊತ್ತಿಲ್ಲ, ಏನಪ್ಪಾ ಇದೆಲ್ಲ ಕರ್ಮ ಅಂತ ನೆನೆದು ಭಾವುಕರಾದಂತೆ ಕಂಡು ಬಂತು. ಹೀಗಾಗಿಯೇ ಈ ಸಂದರ್ಭದಲ್ಲಿ ದಚ್ಚು ಹೇ ಹುಚ್ಚಿ, ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡ, ಆಗೋದೆಲ್ಲ ಆಗೋಗಿದೆ, ಎಲ್ಲವನ್ನ ಧೈರ್ಯವಾಗಿ ಎದುರಿಸಬೇಕು ಎನ್ನುವಂತಹ ರೀತಿಯಲ್ಲಿ ಪವಿತ್ರ ಗೌಡಾಳ ಬೆನ್ನು ತಟ್ಟಿ ಸಂತೈಸಿದಂತೆ ಕಂಡು ಬಂತು. ಒಟ್ಟಾರೆ ದಚ್ಚು ಪವಿತ್ರ ಈ ಮಾತುಕತೆ ಸ್ಯಾಂಡಲ್ವುಡ್ನಲ್ಲಿ ಒಂದು ರೀತಿಯಾಗಿ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಇಬ್ಬರು ಜೈಲಿಗೆ ಹೋದ ಬಳಿಕ ಈ ರೀತಿಯಾಗಿ ಪರಸ್ಪರ ಭೇಟಿ ಆಗಿರ್ಲಿಲ್ಲ. ಇವತ್ತು ಕೋರ್ಟ್ಗೆ ಬರ್ತಾರೆ ಅಂತ ಎಲ್ಲರಿಗೂ ಗೊತ್ತಿದ್ರು ಈ ರೀತಿ ಮುಖಾಮುಖಿ ಆಗ್ತಾರೆ, ಮುಂದುವರೆದು ಮಾತನಾಡ್ತಾರೆ, ಇಬ್ಬರು ಆರೋಗ್ಯವನ್ನ ಪರಸ್ಪರ ವಿಚಾರಿಸ್ಕೊಳ್ತಾರೆ. ನಟ ದರ್ಶನ್ ಪವಿತ್ರ ಗೌಡಳ ಬೆನ್ನು ತಟ್ಟಿ ಸಂತೈಸ್ತಾರೆ ಅನ್ನೋದನ್ನ ಕೂಡ ಯಾರು ಅಂದಾಜಿಸಿರ್ಲಿಲ್ಲ, ಯಾರು ಊಹೆ ಕೂಡ ಮಾಡಿರ್ಲಿಲ್ಲ. ದರ್ಶನ್ ಜೈಲ್ಗೆ ಹೋಗೋದಕ್ಕೆ ಪ್ರತ್ಯಕ್ಷವಾಗಿ ಪವಿತ್ರ ಗೌಡಳೇ ಕಾರಣವಾಗಿರೋದ್ರಿಂದ ನಟ ದರ್ಶನ್ಗೆ ಪವಿತ್ರ ಗೌಡಳ ಮೇಲೆ ಕೋಪವಿರಬಹುದಾ, ಸಿಟ್ಟು ಮಾಡಿಕೊಳ್ಬಹುದಾ ಅಂತ ಅನೇಕರು ಭಾವಿಸಿದ್ರು. ಅಲ್ಲದೆ ಪವಿತ್ರ ಗೌಡಳ ಜೊತೆ ದರ್ಶನ್ ಮತ್ತು ಕ್ಲೋಸ್ ಆದ್ರೆ ಅದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಸಿಟ್ಟಿಗೆ ಕಾರಣವಾಗುವುದಂತೂ ಪಕ್ಕ. ಹಾಗಾಗಿಯೇ ದರ್ಶನ್ ಪವಿತ್ರ ಗೌಡಳನ್ನ ಅವಾಯ್ಡ್ ಮಾಡ್ತಾರೆ ಅಂತ ಎಲ್ಲರೂ ಭಾವಿಸಿದ್ರು. ಆದ್ರೆ ಎಲ್ಲರ ಲೆಕ್ಕಾಚಾರಗಳು ಕಂಪ್ಲೀಟ್ ಉಲ್ಟಾ ಪಲ್ಟಾ ಆಗಿದೆ. ದರ್ಶನ್ ಎಂದಿನಂತೆ ಪವಿತ್ರ ಗೌಡಳನ್ನ ಕೋರ್ಟ್ನಲ್ಲಿ ಮಾತನಾಡಿಸಿದ್ದಾರೆ. ಹೀಗಾಗಿಯೇ ದಚ್ಚು ಪವ್ಯ ಈ ಮಾತುಕತೆ ಬಗ್ಗೆ ಎಲ್ಲೆಡೆ ವ್ಯಾಪಕ ಚರ್ಚೆ ಆಗ್ತಾ ಇದ್ದು, ಬರೋಬ್ಬರಿ 6 ತಿಂಗಳ ಬಳಿಕ ಇಬ್ಬರ ನಡುವಿನ ಈ ಭೇಟಿ ಹೊಸ ಚರ್ಚೆಗೆ ಇದೀಗ ಗ್ರಾಸವಾಗಿರುವುದಂತೂ ಸತ್ಯ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ. Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.